ಇದೆ.
ಹ್ಮ್ ಹ್ಮ್
ಈಗ ಹೆಂಗ್ ಮಾಡ್ಬೇಕು? ಒಂದ್ ಹಸು ಹಾಕೊಂಡ್ ಬರ್ಬೇಕಂದ್ರೆ ಇನ್ನೂರ್ ಮುನ್ನೂರ್ ಕಿಲೋಮೀಟರ್ ಹೆಂಗ್ ನಡ್ಸ್ಕೊಂಡ್ ಬರಲ್ಲ?
ಏ ಆಗಲ್ಲ, ಅವೆಲ್ಲ ಸಾಧ್ಯ ಇಲ್ಲದ ಮಾತು.
ಇದು ಹೆಂಗ್ ನಡ್ಸ್ಕೊಂಡ್ ಬರಕಾಗುತ್ತೆ ಹೇಳಿ ಸರ್, ನೀವ್ ಹೇಳಿ ಹೆಂಗ್ ನಡ್ಸ್ಕೊಂಡ್ ಬರಕಾಗುತ್ತೆ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ವೆಹಿಕಲ್ ಅಲ್ಲಿ ತರಲೇಬೇಕಾಗತ್ತೆ.
ತರ್ಲೇಬೇಕಾ?
ಹ್ಮ್
ರೋಡಲ್ಲಿ ಗಾಡಿ ಹಿಡ್ದು ಹಿಂಗ ಹಸು ಎಲ್ಲ ತಗೊಂಡು ಗೋಶಾಲೆ ಬಿಟ್ರೆ ನಾವೇನ್ ಮಾಡ್ಬೇಕು
ಹ್ಮ್ ಹ್ಮ್ ಈಗ ನೀವು ಬಂಡವಾಳ ಎಷ್ಟು ಹಾಕ್ಬೋದು ಇಂಥ ಹಸುಗಳು?
ಸರ್? ಒಂದ್ ಮೂರ್ ಹಸು ತಂದ್ರೆ ಒಂದ್ ಎರಡೂವರೆ ಲಕ್ಷ ಬಂಡವಾಳ.
ಈ
ಎಲ್ಲ ಹಿಂಗ್ ಮಾಡ್ಕೊಂಡ್ ಹೋದ್ರೆ ನಾವ್ ಹೆಂಗ್ ತರೋದು? ಒಳ್ಳೆ ಬಿಡ್ ಹೆಂಗ್ ತರೋದು, ತಂದ್ ಮಾಡೋದ್ ಸರ್ ನಾವು?
ಎಲ್ಲ ಓಕೆ, ಎಲ್ಲಾದು ಈ ತರ ಆಗ್ತಾ ಇದ್ರೆ ಬಿಟ್ಟು ಬಿಡುವಂತ ಸಾಧ್ಯತೆ ಜಾಸ್ತಿ ಇದೆ ಅಂತ ನೀವು.
ಹಾ, ಅಲ್ಲ ಸರ್, ಎಲ್ಲ ಮಾರುಕಟ್ಟೆ ಬಂದ್ ಮಾಡಿ ಬಿಡಿ ಈಗೆಲ್ಲ.
ಹಾ ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇರುವಂತದ್ದು Aru Arfa pet vlog YouTube channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆ, ಹಸುಗಳು, ಅದರಲ್ಲೂ ಹೆಚ್ ಎಫ್ ಹಸುಗಳ ಸಂಖ್ಯೆ ಕರ್ನಾಟಕದಲ್ಲಿ ನಾವೇನಾದ್ರು ಸಾಕ್ಬೇಕು, ಒಳ್ಳೆ ಬ್ರೀಡ್ ಎಚ್ ಎಫ್ ಬೇಕೇ ಬೇಕು, ನಾವೇನಾರ ಅದನ್ನ ಇಟ್ಕೊಂಡು ಹೈನುಗಾರಿಕೆ ಮಾಡಬೇಕು ಅಂತ ಏನಾದ್ರು ಆಸೆ ಇಟ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಆಸೆಗೆ ನಿರಾಸೆ ಆಗುವಂತ ಸಾಧ್ಯತೆ ಹೆಚ್ಚು. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ ಎಫ್ ಹಸುಗಳು ನಮ್ಮ ಕರ್ನಾಟಕಕ್ಕೆ ಬರ್ತಾ ಇಲ್ಲ. ಈ ಕರ್ನಾಟಕಕ್ಕೆ ಬರ್ತಾ ಇಲ್ಲ ಅಂದ್ರೆ ಇದಕ್ಕೆ ಏನೆಲ್ಲ ಕಾರಣಗಳಿರ್ಬೋದು, ಅಥವಾ ಈಗ ಹಸು ಸಾಕಾಣಿಕೆದಾರರು ಮಾರಾಟ ಮಾಡ್ಬೇಕು, ನಾವು ಸಂತೆಗೆ ಹೋಗಿ ಸೇಲ್ ಮಾಡ್ಬೇಕು ಅಂತ ಬಂದವರು ಕೂಡ ಅವರು ಕೂಡ ಹಿಂದೇಟ್ ಹಾಕ್ತಿದ್ದಾರೆ. ಮನೆ ಹತ್ರನೇ ಹಸುಗಳನ್ನು ಕಟ್ಕೊಳ್ತಾ ಇದ್ದಾರೆ, ಸಂತೆಗೂ ಕೂಡ ಹಸುಗಳು ಬರ್ತಾ ಇಲ್ಲ. ಇಲ್ಲಿ ಈಗ ಏನಾದ್ರು ಇಟ್ಕೊಂಡು ಒಬ್ಬ ರೈತ ತಾನು ಬ್ರೀಡಿಂಗ್ ಮಾಡಿಸಿ ಒಂದು ಹಸುವನ್ನ ಬ್ರೀಡ್ ಮಾಡಿಸಿ ಅದನ್ನ ಕೊಡ್ಬೇಕು ಅನ್ನುವಂತ ಆಲೋಚನೆಯನ್ನು ಇಟ್ಕೊಂಡಿದ್ರೆ ಅದು ಅವನು ಕೂಡ ಹಿಂದೇಟ್ ಹಾಕ್ತಾ ಇರುವಂತದ್ದು ಇತ್ತಿನ ಕಾಣ್ತಾ ಇದೀವಿ. ಅಥವಾ ಒಂದು ಹಸುನ ನಾನು ಮಾರಾಟ ಮಾಡ್ಬೇಕು, ಸೇಲ್ ಮಾಡ್ಬೇಕು, ಎಲ್ಲರಿಗ ಒಬ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು, ಅದು ಒಂದ್ ಲಕ್ಷದ ಒಳಗೆ ಹಸುಗಳನ್ನ ಕೊಡ್ಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು ಕೂಡ ಇವತ್ತು ಹಸುಗಳು ಕೊಡ್ಲಿಕ್ಕೆ ಹಿಂದೇಟ್ ಮಾಡ್ತಿದ್ದಾರೆ, ಹಸುಗಳನ್ನ ತರ್ತಾ ಇಲ್ಲ. ಇವೆಲ್ಲವೂ ಕೂಡ ಆ, ಕಾರಣ ಏನಿರ್ಬೋದು ಅನ್ನೋಂಥ ವಿಚಾರ ನಾನು ನೇರವಾಗಿ ಏನಾರ ಸಮಸ್ಯೆ ಇದೆ ಈ ಸಾಕಾಣಿಕೆದಾರರು ಮತ್ತೆ ಅದನ್ನ ಹಸುಗಳನ್ನು ಕೊಡಿಸುವಂತ ನಿಟ್ಟಿನಲ್ಲಿರುವಂತವ್ರು ಏನೆಲ್ಲ ತೊಂದರೆ ಅನುಭವಿಸ್ತಾ ಇದ್ರೆ ಕೇಳಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಮ್ಮ ಕೆಲವರು ಬ್ರೀಡರ್ಸ್ ಇದ್ದಾರೆ ನನ್ನ ಹತ್ರ, ಸೇಲರ್ಸ್ ಇದ್ದಾರೆ, ಅವರ ಸಂಕಷ್ಟ ಏನು ಅನ್ನುವಂಥದ್ದು ಇವತ್ತು ನಾನು ಆಲಿಸೋಣ ಬನ್ನಿ. ಆ, ಅಂದಾಗೆ ಇಮ್ರಾನ್, ಫಸ್ಟು ಇಲ್ಲೆಲ್ಲರೂ ಕೂಡ ಹಸು ಸಾಕಾಣಿಕೆಯಿಂದ ಹಿಡಿದು ಕೊಡುವಂತ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಏನಾಗ್ತದೆ, ಯಾಕೆ ಕರ್ನಾಟಕದಲ್ಲಿ ಹೆಚ್ಚು ಹಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ?
ಸರ್, ಹಸು ಕಮ್ಮಿ ಇದಾವೆ ಕರ್ನಾಟಕದಲ್ಲಿ.
ಹ್ಮ್
ನಾವು ಹಿಂದೆ ಮುಂದೆ ಎಲ್ಲ ಅಕ್ಕಪಕ್ಕ ಹಳ್ಳಿಯಲ್ಲಿ ತರ್ತೀವಿ ಹಸುಗಳು.
ಹ್ಮ್
ಎಲ್ಲಿ ಬೇಕಲ್ಲಿ ಗಾಡಿ ಹಿಡಿತಿದಾವೆ. ಮೂರು ಹಸು ಹಾಕಂಗಿಲ್ಲ, ಹೆಂಗ್ ಮಾಡ್ಬೇಕು ಅದಕ್ಕೆ?
ಹ್ಮ್ ಹ್ಮ್ ಓಕೆ, ಈಗ ಇಲ್ಲಿ ಮೇಲ್ ಬರ್ತಾ ಇರೋಂಥ ವಿಚಾರ ಹಸುಗಳನ್ನ ತೆಗೆದುಕೊಂಡು ಅಂತ ಸಂದರ್ಭದಲ್ಲಿ ಹಿಡಿತಾ ಇದ್ದಾರೆ, ರಕ್ಷಣೆಗೆ ವಿಚಾರದಲ್ಲಿ ನಿಂತ್ಕೊಂಡು ಹಸುಗಳನ್ನ ಮೂವ್ ಮಾಡ್ತಾ ಇಲ್ಲ.
ಹ್ಞೂ ಸರ್.
ಈಗ ಅವ್ರ ಉದ್ದೇಶ ಏನಿರ್ಬೋದು, ಏನಾದ್ರು ಆ ಈಗ ಹಸು ಬೇರೆ ಕಡೆ ಏನಾದ್ರು ಕಸಾಯಿ ಖಾನೆಗೆ ಹೋಯ್ತಾರೆ, ಆ ತರ ಈ ತರ ಏನಾದ್ರು ಆಲೋಚನೆ ಇದ್ದಲ್ಲಿ ಹಿಡಿತಾ ಇದಾರೆ ಏನಂತ ಇದು?
ಇಲ್ಲ ಸರ್, ನಮ್ಮವು ಗಬ್ಬುದವು. ಚೆಕ್ ಮಾಡಿದ್ರೆ ಒಂದು ವಾರದಲ್ಲಿ ಸರ್ಜನ್ ಡಾಕ್ಟರ್ ಕರೆ ಕಳಿಸಿ ಚೆಕ್ ಮಾಡಿದ್ರೆ ಗಬ್ದವು ಇದಾವೆ ಹಸುವು.
ಹಾ
ಅದ್ ಹೆಂಗ್ ಹಿಡಿತಾರೆ ಅವರು?
ಹ್ಮ್ ಹ್ಮ್ ಓಕೆ, ಹಾಲಿನದಾದ್ರೆ ಹೆಂಗಾರ ಆಗ್ಬೋದು, ಗಬ್ಬದ ಹಸುಗಳನ್ನು ಕೂಡ.
ಹ್ಞೂ ಸರ್, ಗಬ್ದವು ಸರ್ ನಮ್ಮವು. ಒಂದ್ ಬುಲರ ಗಾಡಿ ಮೂರ್ ಹಸು ಹಾಕ್ತಿವಿ ನಾವು, ಬಾಡಿಗೆ ಕೊಡೋಕ್ಕಾಗಲ್ಲ.
ಓಕೆ ಹಾ ಹಾ
ಇಲ್ಲಿಂದ ಚಂದ್ರಪಟ್ಟಣ ಆಗ್ಲಿ, ಹಾಸನ ಆಗ್ಲಿ, ಗೆಣಸೆ ಆಗ್ಲಿ ಹಾಕೊಂಡ್ ಬರ್ತೀವಿ ಅಂತ ಹೇಳ್ಕೊಳ್ರಿ. ಮೂರ್ ಹಸು ಅದ್ ಹೆಂಗ್ ಹಿಡಿತಾರೆ ಅವರು?
ಹ್ಮ್ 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 ಇದು ಟೆಕ್ನಿಕಲಿ ಪ್ರಾಬ್ಲಮ್ ಆಗ್ತದೆ ಎಲ್ಲಾ ಕಡೆ ಭಾಗದಲ್ಲಿ.
ಹ್ಮ್ ಸರ್, ಅದೇ ಪ್ರಾಬ್ಲಮ್ ಆಗ್ತಿರೋದು. ಮೂರ್ ಹಸು ಹಿಡಿದು ಹಿಂಗ್ ಗೋಶಾಲೆಗೆ ಬಿಟ್ರೆ ನಾವ್ ಹೆಂಗ್ ಜೀವನ ಮಾಡ್ಬೇಕು?
ಅಣ್ಣರು ರೈತರು ಗಾಡಿ ಕರ್ಕೊಂಡು ಹೋಗ್ತಾರೆ ಇಲ್ಲಿಂದ.
ಹಾ ಹಾ
ಅವ್ರಿಗೆ ಬೇಕಾದ ಮೂವರು ನಾಲ್ಕು ಜನ ಜೊತೆ ಆಗ್ತಾರೆ.
ಹಾ ಹಾ
ಆ ಇಲ್ಲೇ ನಮ್ಮಲ್ಲಿ ಲೋಕಲ್ ಆದಂತ ಚನ್ನಪಟ್ಟಣ ಆಗಿರ್ಬೋದು, ಇಲ್ಲ ಅವ್ರಿಗೆ ಅಲ್ಲಿ ಎಲ್ಲಿ ಅನುಕೂಲ ಆಗ್ತಾವೋ, ಎಲ್ಲಿ ಹೆಚ್ಚಪ್ ಜಾಸ್ತಿ ಆದಂತ ಒಳ್ಳೆ ಹಸುಗಳು ಸಿಗ್ತಾವೋ ಅಂತ ಕಡೆ ಹೋಗಿ ತಗೊಂಬರಕಂತ ಹೋಗ್ತಾರೆ.
ಹ್ಮ್ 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 ಹ್ಮ್
ಅಂತ ಸಂದರ್ಭದಲ್ಲಿ ನಾವು ತುಂಬ್ಕೊಂಡು ಬರ್ಬೇಕಾದ್ರೆ ಈಗ ಹುಡುಗರಾಗಿರ್ಬೋದು ಅಥವಾ ಇನ್ನೊಬ್ರು ಯಾರಾಗಿರ್ಬೋದು, ಸುಮ್ನೆ ಅನ ಅನವಶ್ಯಕವಾಗಿ ಬಂದು ತಡೆ ಹೊಡ್ತಾರೆ.
ಹ್ಮ್ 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 ಹ್ಮ್
ಇವು ಗಬ್ದವೋ ಅಥವಾ ಕಸಕನಿಗೆ ಹೋಯವೋ ಇನ್ನೊಂದ್ ಕಡೆ ಹೋಯವೋ ಹಾಗೆ ಹೀಗೆ ಅಂತಂದು ಪರಿಶೀಲನೆ ಮಾಡಿ ಇದು ಮಾಡೋದು, ಆಮೇಲೆ ಅದು ಇದು ಅಂತಂದು ಹೊಡೆಯೋದು, ಹಲ್ಲೆಗಳು ಮಾಡ್ತಾರೆ.
ಹ್ಮ್ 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 ಹಲ್ಲೆಗಳಾಗ್ತಿದಾವೆ. ಹ್ಮ್ ಹ್ಮ್
ಅವ್ರು ಮಾಡ್ಲಿ ಪಾಪ, ಮಾಡೋದಕ್ ನಾವು ಬೇಡ ಅನ್ನಲ್ಲ.
ಹ್ಮ್ ಕಾನೂನಾತ್ಮಕವಾಗಿದ್ರೆ ಮಾಡ್ಲಿ.
ಕಾನೂನಾತ್ಮಕವಾಗಿ ಈಗ ಪೊಲೀಸರು ಇಟ್ಕೊಂಡು
ಎಲ್ಲ ಕ್ರಮ ತಗೊಳ್ಳಿ ಸರ್, ಬೇಡ ಅನ್ನಲ್ಲ ನಾವು.
ಹಾ ಹಾ
ತಗೊಂಡು ಮಾಡ್ಲಿ, ಅದಕ್ಕೆ ನಾವು ಬೇಡ ಅನ್ನಲ್ಲ ಸರ್. ಈಗ ಗಬ್ಬದ ಸರ್ ಎಲ್ಲ ಇವೆಲ್ಲ ಇಲ್ಲ, ನೀವೇ ನೋಡ್ತಾ ಇರ್ಬೋದು, ತುಂಬಾ ಎಲ್ಲ ಇರ್ತಕ್ಕಂಥ ಇಂಥವನ್ನೆಲ್ಲ ಯಾರು ಸರ್ ಇದು ಮಾಡ್ತಾರೆ?
ಹ್ಮ್ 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 ಲೋಡೆಡ್ ಇದೆ. ಹೌದು ಹೌದು.
ಈಗ ಸರ್ ನಾನು ಈಗ ಒಂದು ಹಸು ತಗೊಂಬರ್ಬೇಕು, ಮನೆಗೆ ನಮ್ದು ಅದೊಂದ್ ಸ್ವಲ್ಪ ಜಮೀನು ಅಷ್ಟೇ ಇಷ್ಟು ಇದು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗ್ ಮಾಡ್ಬೇಕು ಒಂದ್ ಹಸು ಹಾಕೊಂಬರ್ಬೇಕಂದ್ರೆ ಇನ್ನೂರ್ ಮುನ್ನೂರು ಕಿಲೋಮೀಟರ್ ಹೆಂಗ್ ನಡ್ಸ್ಕೊಂಬರಲ್ಲ?
ಏ ಆಗಲ್ಲ, ಅವೆಲ್ಲ ಸಾಧ್ಯ ಇಲ್ಲದ ಮಾತು.
ಇದು ಹೆಂಗ್ ನಡ್ಸ್ಕೊಂಬರಕಾಗುತ್ತೆ ಹೇಳಿ ಸರ್, ನೀವೇ ಹೇಳಿ ಹೆಂಗ್ ನಡ್ಸ್ಕೊಂಬರಕಾಗುತ್ತೆ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ವೆಹಿಕಲ್ ಅಲ್ಲಿ ತರಲೇಬೇಕಾಗತ್ತೆ.
ತರ್ಲೇಬೇಕಾ?
ಹ್ಮ್
ವೆಹಿಕಲ್ ಅಲ್ಲಿ ತಗೊಂಬರಕ್ಕೆ ನಾಲ್ಕೈದು ಪರ್ಮಿಷನ್ ಆಯ್ತಾ, ಲೆಟರ್ ಆಯ್ತಾ, ಇನ್ನೊಂದ್ ಐತಾ, ಆರ್ ಟಿ ಒ ಪರ್ಮಿಷನ್ ಆಯ್ತಾ, ಅದೈತಾ ಇದೈತಾ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ಎಷ್ಟು ಲೈಸೆನ್ಸ್ಗಳು, ಎಷ್ಟು ನಮ್ಮ ಗಾಡಿ ಬೇಕಂತ ಮೂಲ ದಾಖಲಾತಿಗಳು ಎಷ್ಟು ಇದು ಬೇಕೋ ನಾವು ಅಷ್ಟನ್ನ ಒದಗಿಸ್ಕೊಂಡು ನಾವು ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ದಿವಸ ಸರ್ ಮೇವು ನೀರ್ ಇರಲ್ಲ ಸರ್. ಆ ಟೈಪ್ ಅಲ್ಲಿ ಎಲ್ಲ ನಮಗೆ ಹಿಂಸಾಚಾರಕ ಕೊಟ್ರೆ ನಾವ್ ಹೆಂಗ್ ಸರ್ ಉದ್ಧಾರ ಆಗೋದ್ ರೈತರು ಹೇಳ್ರಿ?
ಹೌದು ಹೌದು
ಹಾ
ಎಂಬತ್ ಸಾವಿರ ಲಕ್ಷ ರೂಪಾಯಿಗೆ ಒಂದು ಹಸು ಸರ್ ಇದು.
ಹ್ಞೂ ಸರ್.
ಹೌದು ಹೌದು ಹೌದು. ಹೊರಗಡೆಯಿಂದ ತರೋ ಸಂದರ್ಭದಲ್ಲಿ ನೀವು ಹಸುಗಳನ್ನ ಹೆಂಗೆ ಕೇರ್ ಮಾಡ್ಕೊಂಡು ತರ್ತೀರಿ ಮನ್ಸೂರ್?
ಸರ್ ಈಗ ಒಂದು ಗಂಟೆಗೆ ಕಡಿಮೆ ಅಂದ್ರೆ ಸರ್ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಹೊಡಿಬೋದು ಸರ್ ಅಷ್ಟೇ ಗಾಡಿ.
ಓಕೆ.
ಯಾಕಂದ್ರೆ ದನ ಇರ್ತವೆ, ಪ್ಲಸ್ ಸೇಫ್ಟಿಯಿಂದ ತರಬೇಕಂದ್ರೆ ಮೂವತ್ತು ಕಿಲೋಮೀಟರ್ ಬೇಡ, ಮೂವತ್ತೈದು ಕಿಲೋಮೀಟರ್ ಹೊಡಿಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ಗಂಟೆ ನಾಲ್ಕು ಅವರ್ ಗಾಡಿ ಇದ್ ಮಾಡಿ ಒಂದ್ ನಾಲ್ಕು ಅವರಿಂದ ಅದ ಒಳಗೆ ಸರ್ ನಿಲ್ಸಿ ಹಾಲ್ಟ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಹಾಲ್ಟ್ ರೆಸ್ಟ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಅದಕ್ಕೆ ಒಂದ್ ಮೂರ್ ಗಂಟೆ ನಾಲ್ಕು ಗಂಟೆ ರೆಸ್ಟ್ ಕೊಟ್ಟು ಅಲ್ಲೇ ನೀರು ಮೇವು ಮಾಡಿ ನಮಗೆ ಎಲ್ಲಿ ನೀರು ಮೇವು ಸಿಗ್ತದೆ ಸರ್ ಅಲ್ಲೇ ತಗೊಂಡು ವೇಟ್ ಮಾಡಿ ರೆಸ್ಟ್ ಮಾಡ್ಕೊಂಡು ತರ್ತೀವಿ ಸರ್.
ಹ್ಮ್ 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 ಹಾ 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 ಓಕೆ.
ಮತ್ತೆ ಇನ್ನೂರು ಕಿಲೋಮೀಟರ್ ಹೊಡ್ಕೊಂಡ್ ಬರ್ತೀವಿ ಸರ್. ಮತ್ತೆ ಅಲ್ಲೂ ನಿಲ್ಸಿ ಮತ್ತೆ ಒಂದು ಇನ್ನು ಎರಡು ಗಂಟೆ ರೆಸ್ಟ್ ಕೊಟ್ಟು ಮತ್ತೆ ಹಾಕೊಂಡ್ ಬರ್ತೀವಿ ಸರ್.
ಹಾ ಓಕೆ, ಇಷ್ಟೆಲ್ಲ ಟೆಕ್ನಿಕಲಿ ಪ್ರಾಬ್ಲಮ್ ಇರ್ತಾವ.
ಇಲ್ಲ ಸರ್, ಅದ್ ಮಾಡ್ಲಿಲ್ಲಿದ್ರೆ ಅವು ನಿಲ್ಲೋದಿಲ್ಲ ಸರ್, ಗಬ್ಬಿರ್ತವೆ ದನ.
ಇಲ್ಲದಿಲ್ಲ, ಅದಕ್ಕೂ ರೆಸ್ಟ್ ಕೊಡ್ತೀರಲ್ಲ.
ಹ್ಞೂ ಸರ್,
ಓಕೆ, ನೀವು ಒಂದು ಹಸು ಅಲ್ಲಿಂದ ಬರೋಷ್ಟೊತ್ತಿಗೆ ನಿಮ್ಮ ಶ್ರಮನೂ ಇರುತ್ತೆ, ಆ, ನಿಮ್ಮ ಖರ್ಚು ವೆಚ್ಚ ಇವೆಲ್ಲ ತೆಗೆದು ಟೋಟಲ್ ಎಷ್ಟು ಖರ್ಚು ಬರುತ್ತೆ ಒಂದು ಹಸುಗೆ?
ಬಹಳ ಸಮಯ ಸರ್. ಸರ್ ಅಲ್ಲಿ ಮೇವು ತಿಂಡಿ ಇತರೆ ಅಂತ ಇಂಥ ಖರ್ಚು ಬಹಳ ಇರ್ತಾವ ಸರ್.
ಹ್ಮ್
ಮನ್ ನಮ್ಮವು ಊಟದ್ದು ಮತ್ತೆ ಡ್ರೈವರ್ ಊಟ ಅವೆಲ್ಲ ಇರ್ತಾವ ಸರ್.
ಹ್ಮ್ ಹ್ಮ್
ಈ ತರ ಸರ್ ಒಂದು ಆಕಳಿಗೆ ಕಡಿಮೆ ಅಂದ್ರೆ ಒಂದ್ ಆರ್ ಸಾವಿರದಿಂದ ಏಳು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್.
ಎಷ್ಟಾಗ್ಬೋದು ಟೋಟಲ್ ಖರ್ಚು ಒಂದು ಆಕಳಿಗೆ?
ಹ್ಞೂ ಸರ್, ಒಂದು ಹದಿನಾರಿಂದ ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗ್ತದೆ ಸರ್ ಒಂದು ಬುಲೇರ ಒಯ್ದು ತರಕಂದ್ರೆ ಸರ್.
ಹ್ಮ್ ಒಂದು ವೆಹಿಕಲ್ ಹೊರಗೆ ಹೋಗಿ ಹಿಂಗ್ ಬರೋಷ್ಟೊತ್ತಿಗೆ ಡ್ರೈವರ್ಗಳು ಸಾಥ್ ಕೊಡ್ತಾರ ಹೆಂಗೆ ಈಗ?
ಹೌದು ಸರ್. ಸರ್ ಅದೇ ಸರ್, ಇದು ಎಲ್ಲ ಹಿಡಿಯೋದು ಮತ್ತೆ ಅಲ್ಲಲ್ಲಿ ತರ್ಬಿ ನಮ್ಮ ಇದ್ ಮಾಡ್ತಾ ಇರೋದು, ಗೂಂಡಾಗಿರಿ ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಬಹಳ ಜನ ಸರ್.
ಹ್ಮ್ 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 ಗೂಂಡಾಗಿರಿ ದೌರ್ಜನ್ಯ. ಹ್ಮ್ ಹ್ಮ್
ಕ್ರಮಬದ್ಧವಾಗಿ ಕಾನೂನು ಕ್ರಮಬದ್ಧವಾಗಿ ಏನೇ ಮಾಡ್ಲಿ ಸರ್, ನಾವು ಅದಕ್ಕೆ ಸಪೋರ್ಟ್ ಆಗ್ತೀವಿ ಸರ್.
ಹಾ ಹಾ ಹೌದು, ಈ ತರ ಆದಾಗ ಎಲ್ಲ ಮ- ಹಸುಗಳು ಒಳ್ಳೆ ಕ್ವಾಲಿಟಿ ಹಸುಗಳು ಕರ್ನಾಟಕಕ್ಕೆ ಬರೋದು ತುಂಬಾ ಕಷ್ಟ ಆಗುತ್ತೆ.
ಈ ಗಬ್ಬದ ದನ ಸರ್ ಫುಲ್ ಸಮಸ್ಯೆ ಬಹಳ ಸಮಸ್ಯೆ ಸರ್. ಹೌದು ಸರ್, ಹೌದು ಸರ್.
ಸರಿಯಪ್ಪ, ಇವೆಲ್ಲ ವಿಚಾರಗಳು ಇರ್ಲಿ ಹಿಂಗೆ.
ದೂರ ಇನ್ನೂರಿಂದ ಮುನ್ನೂರ್ ನಾಲ್ನೂರು ಕಿಲೋಮೀಟರ್ ಹೋಗ್ಬೇಕಂದ್ರೆ ಸರ್, ಒಂದ್ ಹಸುಗೆ ಕಡಿಮೆ ಅಂದ್ರು ಒಂದ್ ಆರ್ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್. ಆರಿಂದ ಎಂಟ್ ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್. ಈ ಕ್ರಯ ಚೀಟಿಗಳು ಒಂದು ಒಂದು ಮಾರುಕಟ್ಟೆಯಿಂದ ಕ್ರಯ ಚೀಟಿ ಎಲ್ಲ ಎಲ್ಲ ಇದಕ್ಕೆ ಸರ್ ಇನ್ನೂರಿಂದ ಮುನ್ನೂರು ರೂಪಾಯಿ ಒಂದೊಂದು ಆಕಳಿಗೆ ಹಾಕ್ತಾರೆ ಸರ್ ಕ್ರಯ ಚೀಟಿಗಳು. ಇಲ್ಲ ಲೋಕಲ್ ಆದ್ರೆ ಇಲ್ಲೇ ಸಣ್ಣ ಪುಟ್ಟ ಕ್ರಯ ಚೀಟಿಗಳಾದ್ರೆ ಸರ್ ಒಂದು ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಹಿಂಗೆ ಕ್ರಯ ಚೀಟಿಗಳು ಹಾಕ್ತಾರೆ ಸರ್. ಹೈನುಗಾರಿಕೆ ಮಾಡ್ಬೋದಿತ್ತಲ್ಲ ಸರ್, ನಮ್ಮಲ್ಲಿ ಸಿಗೋದಿಲ್ಲಲ್ಲ ಇಂಥ ಬೀಡ್ಗಳು.
ಬ್ರೀಡ್ ಸಿಗಲ್ಲ ಹೊರ, ಹೌದು, ಲೋಕಲ್ ಅಲ್ಲಿ ಸಿಗಲ್ಲ.
ಹಾ, ಬೀಡು ಸಿಗ್ಬೇಕು, ಒಳ್ಳೆ ಹಾಲ್ ಕರಿಬೇಕು, ನಾವೆಲ್ಲ ಉದ್ಧಾರ ಆಗ್ಬೇಕು.
ಹ್ಮ್
ಸಂಘದಾಗೆ ನಾಲ್ಕ ನಾಲ್ಕೈದು ಲಕ್ಷ ರೂಪಾಯಿ ದನ ತಗೊಂಬಂದು ಸಂಘದಾಗೆ ಇದ್ ಮಾಡ್ಕೊಂಡ್ ನಾವ್ ತಂದಿರ್ತೀವಿ, ನಮ್ಮ ಉದ್ಧಾರ ಆಯ್ತಾ ಹೆಂಗ್ ಹೇಳಿ?
ಹ್ಮ್ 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 ಕಷ್ಟ ಆಗುತ್ತೆ.
ಹಾ, ಎಲ್ಲದಕ್ಕೂ ಕೈ ಹಾಕೋದು, ಎಲ್ಲದಕ್ಕೂ ತರಬೋದು, ಎಲ್ಲ ಹಿಂಗ್ ಮಾಡ್ಕೊಂಡ್ ಹೋದ್ರೆ ನಾವ್ ಹೆಂಗ್ ತರೋದು?
ಹ್ಮ್ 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 ಈ ತ
ಒಳ್ಳೆ ಬೀಡ್ ಹೆಂಗ್ ತರೋದು ತಂದ್ ಮಾಡೋದ್ ಸರ್ ನಾವು?
ಎಲ್ಲ ಓಕೆ, ಎಲ್ಲಾದು ಈ ತರ ಆಗ್ತಾ ಇದ್ರೆ ಬಿಟ್ಟು ಬಿಡುವಂತ ಸಾಧ್ಯತೆ ಜಾಸ್ತಿ ಇದೆ ಅಂತ ನೀವು.
ಹಾ ಅಲ್ಲ ಸರ್, ಎಲ್ಲ ಮಾರುಕಟ್ಟೆ ಬಂದ್ ಮಾಡಿ ಬಿಡಿ, ಈಗ ಎಲ್ಲ ಮಾರುಕಟ್ಟೆ ಬಂದ್ ಮಾಡಿಬಿಡ್ಲಿ.
ಹಾ ಹ್ಮ್ ಹ್ಮ್
ಎಲ್ಲ ಮಾರುಕಟ್ಟೆಯಲ್ಲಿ ಬರೀ ಸಾಕಕ್ಕೆ ಹೋಯ್ತಾರಂತ ಏನಾರ ಇದು ಐತೆ ಏನ್ ಸರ್?
ಹೌದು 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 ಹೌದು
ಹೇಳಿ, ನೀವ್ ಹೇಳಿ. ಎಲ್ಲಾ ಮಾರುಕಟ್ಟೆಯಲ್ಲಿ ಏನಿದೆ ಅಂದ್ರೆ ಎಲ್ಲ ಕಸಾನಿಗೂ ಹೋಗ್ತದವೆ, ಸುಸ್ತಾಗಿರೋ ಬರ್ತವೆ, ಈಗ ಇವೆಲ್ಲ ಒಳ್ಳೆ ದನಾನು ಬರ್ತವೆ, ಒಳ್ಳೆ ಬೀಡ್ ದನಾನು ಬರ್ತಾವ ಸರ್.
ಹ್ಮ್ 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 ಹ್ಮ್
ಹಾ, ಈಗ ಎಲ್ಲಾ ಪೊಲೀಸ್ನವ್ರು ಆಗ್ಲಿ ಅವ್ರಾಗ್ಲಿ ಇವ್ರಾಗ್ಲಿ ಹಿಡಿತಾ ಇದಾರೆ, ಗೋರಕ್ಷಣೆ ಮಾಡ್ಲಿ, ಅದಕ್ಕೆ ನೋಡ್ಲಿ ರೈತರು ಏನಕ್ಕೆ ಕಾನೂನಾತ್ಮಕವಾಗಿ ಏನು ಬ ಕ್ರಮ ತಗೊಂತಾರ ತಗೊಳ್ಳಿ ಸರ್.
ಹ್ಮ್ ಹ್ಮ್ ಕಾನೂನಾತ್ಮಕವಾಗಿ ಮಾಡಿ ಹ್ಮ್, ಮಾಡ್ಲಿ, ಸುಮ್ನೆ ಅನಾವಶ್ಯಕವಾಗಿ ಬೇಡ.
ಅನಾವಶ್ಯಕವಾಗಿ ಹಿಡಿದು ನಮ್ಮಂತ ರೈತರಿಗೆಲ್ಲ ಇದ್ ಮಾಡಿ ಮಾಡಕ್ಕಾಗಲ್ಲ ಸರ್.
ಓಕೆ ಮನ್ಸೂರ್, ಓಕೆ.
ಇಲ್ಲಿಗೆ ಜೀವನ ಬಿಟ್ಟು ನಾವು ಎಲ್ಲಾರು ಎಲ್ಲರಂಗ್ ಸರ್, ನಾವು ಪೊಲೀಸು, ನಾವು ಮೇಷ್ಟ್ರು, ನಾವು ಇದಾಗಿದ್ರೆ ನಾವು ಗೋಶ್ ಇದು ಮಾಡ್ತಿದ್ದಿಲ್ಲ ಸರ್.
ಹ್ಮ್ ಹ್ಮ್
ಬೆಳಗ್ಗೆ ಎತ್ ಕೂಡ್ಲೆ ಟೀ ಕುಡಿತೀರಿ, ಎಲ್ಲ ಆಗ್ತೈತಿ, ಮೊಸರು ಬೇಕು, ಮಜ್ಜಿಗೆ ಬೇಕು, ಎಲ್ಲ ಬೇಕಂದ್ರೆ ನಮ್ಮಂತ ರೈತರು ತಗೊಂಬಂದ್ ಬೀಡ್ ಹೆಂಗ್ ಮಾಡೋದ್ ಹೇಳ್ರಿ ಸರ್ ನಾವು?
ರೈತರಾಗ್ತಿರ್ಲಿಲ್ಲ. ಹಾ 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 ಹ್ಮ್ ಹೌದು, ಹೌದು.
ಎಲ್ ಬೇಕಲ್ಲಿ ಹಿಡಿತಾರ ಸರ್.
ಇದು ಸ್ನೇಹಿತರೆ, ಇವರೆಲ್ಲ ಆ, ಒಬ್ಬ ಒಂದ್ ಇಬ್ರು ಮೂರು ಹಂಚ್ಕೊಂಡಿದೆ ಅಷ್ಟೇ, ಆಲ್ಮೋಸ್ಟ್ ಎಲ್ಲಾ ಕಡೆ ಆಗ್ತಿರುವಂತ ತೊಂದರೆಗಳು. ಆ, ಒಂದು ಸಂದೇಶ ಏನು ಅಂದ್ರೆ, ಕಾನೂನಾತ್ಮಕವಾಗಿ ಏನೇ ಇದ್ರು ಪೊಲೀಸರು ಕ್ರಮ ತಗೊಳ್ತಾರೆ, ಆದ್ರೆ ಇತರರು ಬಂದು ಸುಮಾರು ತೊಂದರೆ ಕೊಡ್ತಾ ಇರುವಂತದ್ದು, ನೈತಿಕ ಪೊಲೀಸ್ಗಿರಿ ಆಗ್ತಾ ಇರುವಂತದ್ದು, ಹಲ್ಲೆಗಳು ಆಗ್ತಾ ಇರುವಂತದ್ದು, ಈ ವಿಚಾರ ಇಟ್ಕೊಂಡು ಇವತ್ತು ಮಾತಾಡಿದೀವಿ. ಇವೆಲ್ಲ ಒಂದು ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಯಾರೇ ಇರ್ಲಿ ರೈತರಿಗೆ ತೊಂದರೆ ಕೊಡಬೇಡಿ. ಹಸು ಒಳ್ಳೆ ಹಸು ಬ್ರೀಡ್ ಸಿಗ್ತಾ ಇದೆ ಅಂದ್ರೆ ಕರ್ನಾಟಕದ ಹೊರಗಡೆಯಿಂದನೂ ಬರ್ಲೇಬೇಕು ಬ್ರೀಡ್.
ಸರ್, ಇನ್ನೂರ್ ಕಿಲೋಮೀಟರ್ ಮುನ್ನೂರ್ ಕಿಲೋಮೀಟರ್ ಹೋಗಿ ತರ್ಲೇಬೇಕಾಗ ಸರ್.
ಹ್ಮ್
ನಮ್ಮಲ್ಲಿ ಬೀಡ್ಸ್ ಇಲ್ಲ, ನಮ್ಮಲ್ಲಿ ಬೀಡ್ ಇದ್ದಿದ್ರೆ ನಾವ್ಯಾಕೆ ಸರ್ ಅಲ್ಲಿಗೆ ಹೋಗಿ ತರ್ತಿದ್ವಿ ಹೇಳಿ?
ತರ್ಲೇ ಬ್ರೀಡ್ ಒಳ್ಳೆ ತರ್ಲೇಬೇಕು. ಹ್ಮ್ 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 ಇದು ಮಾತು. ಓಕೆಪ್ಪ Mansoor, thank you, thank you so much. ಇದೊಂದು ವಿಚಾರ ನೀವು ಹಂಚ್ಕೊಂಡಿದ್ದೀವಿ.